ఇది నడుస్తానే ఉంటుంది.
ಶಾನ ಮಾట్లాಡ್ತೆ ಏ ಮೇನ್ ಪೇರ್ ಸರ್ ಶಾನ ಮಾట్లాಡ್ಸ್ತೇವಲ್ಲ
ఈ నడుస్తానే కాదు, నో అది కాదన్న, ఇది పోతానే ఉంటుంది అంటున్నది.
ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು. ನೀವು ಜಾಸ್ತಿ ಮಾತಾಡೋದು ಬೇಡ ಅಂದ್ರೆ ಚೆನ್ನಾಗಿ ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು?
ನೋ ಹಂಗಲ್ಲ ನಾ ಹೇಳ್ತಾ ಇರೋದು, ಇದು ಮಾಡ್ತಾನೆ ಹೋಗ್ತಾನೆ ಇರುತ್ತೆ.
ಅಲ್ಲ, ಅವ್ರ ಹತ್ರ ಯಾಕೆ ಮಾತಾಡ್ತೀರಿ? ಏನಿದೆ ಅದು ಮಾಡಿ.
ಅವರು ಇವರು ಹೇಳ್ತಾನೆ.
ಯಾಕೆ ಅವ್ರ ಹತ್ರ ಮಾತಾಡ್ತಾ ಇನ್ ಯಾರ ಹತ್ರ ಮಾತಾಡ್ಬೇಕು?
ಅವ್ರು ಸರ್, ಅವ್ರು ಸ್ಪಷ್ಟವಾಗಿ ಉತ್ತರ ಕೊಡ್ಲಿಲ್ವಲ್ಲ.
ಸ್ಪಷ್ಟವಾಗಿ ಉತ್ತರ ಕೊಡ್ರಿ ನೀವು.
ನಾನು ಅದೇ
ರೋಡ್ ವರ್ಕ್ ರಾಮಮೂರ್ತಿ ಅವರೇ, ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಟ್ಟಿದ್ದೀರಾ ಅಥವಾ ರೋಡ್ ವರ್ಕ್ ಸ್ಟಾರ್ಟ್ ಮಾಡಕ್ ಮುಂಚೆ?
ಏನ್ ಸುಮ್ನೆ ಐತೆ, ನಾವೇನ್ ಗೂಬೆಗಳು ಅನ್ಕೊಂಡಿದ್ದೀರಾ ನೀವು? ಯಾರಾದ್ರೂ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು?
ಗಿಡ
ಅಣ್ಣ
ಏನ್ರಿ ಅನ್ಕೊಂಡಿದ್ದೀರಾ ನೀವು?
ರೋಡ್ ಸ್ಟಾರ್ಟ್ ಆಗಿದೆ
ಅನಿಲ್ ಅವರೇ,
ಏಯ್, ನೀನ್ ಯಾರ ಗಿಡ ಹಾಕೋದಕ್ಕಲ್ಲಿ PWD ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನೆಲ್ಲ
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗಿ ಆಚೆ ಹಂಗಾದ್ರೆ ನಡಿ ಆಚೆ.
ಏ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ.
ನೀನು ಆನ್ಸರ್ ಕೊಡಕ್ಕಿಲ್ಲ ಅಂದ್ರೆ ನಡಿ ಆಚೆ.
ಗೌರ್ಮೆಂಟ್ ಅದನ್ನ ಡಿಸ್ಟ್ರಿಕ್ಟ್ ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ ಸರ್.
ರೀ
ಅದು ಪರ್ಮಿಷನ್ ಕೇಳಿದ್ರೆ ನಾವು ಕೊಡ್ತೀವಿ ಸರ್, ಎಲ್ಲ ಇದಕ್ಕೂ ಪರ್ಮಿಷನ್ ಕೊಡ್ತಾ ಇದೀವಿ ಸರ್.
ಅಲ್ಲಪ್ಪ, ಕಟ್ಟೆ ಮೇಲೆ ನೀವು ಗಿಡ ನೆಟ್ಟಿದ್ದೀರಾ?
ನೆಟ್ಟಿಲ್ಲ ಅಂದ್ರೂ ಸರ್ ಗೌರ್ಮೆಂಟ್
ಕಟ್ಟೆ ನಿಮ್ಗೆ ಆ ಗಿಡ ನೆಟ್ಟಿರೋದ್ರಿಂದ ಅಥವಾ ಗಿಡ ಬೆಳೆದಿರೋದ್ರಿಂದ ಕಟ್ಟೆ ಎಷ್ಟು ಪ್ರಾಬ್ಲಮ್ ಆಗಿದೆ, ಕಟ್ಟೆ ಡ್ಯಾಮೇಜ್ ಆಗಿದೆ ನಿಮ್ಗೆ ಗೊತ್ತಿದ್ಯಾ?
ಫಾರೆಸ್ಟ್ ಆಫೀಸರ್ ಏನ್ರಿ ನೀವು ಫಾರೆಸ್ಟ್?
ಅದನ್ನ ನೀವು ಕಟ್ಕೊಡ್ತೀರಾ? ಮೊದಲೇ ನೀವು ಕಿತ್ತಾಕ್ಬೇಕಲ್ಲ. ಕಟ್ಟೆ ಅಂದ್ರೆ ಏನು, ಕೆರೆ ಅಂದ್ರೆ ಏನು? ಊರವ್ರು ತಾನೇ ಅದು, ನಾಲ್ಕು ಜನಕ್ಕೆ ಬೇಕಾಗಿತ್ತಾನೆ.
ಬಟ್ ಪರ್ಮಿಷನ್ಸ್ ಕೊಟ್ಟಿದ್ದೀವಿ ಸರ್ ಎಲ್ಲ ಕೆರೆಗಳಿಗೂ ನಾವು.
ಹೌದ್ರಿ, ಬೆಳೆಯಕ್ ಮುಂಚೆನೆ ನೀವು
FIR ಮಾಡಿದ್ರಿ, ಕೇಸ್ ಮಾಡಿದ್ರಿ, ಬೈರಂಡಳ್ಳಿ ಕೆರೆ ನೀವೇ ಹೇಳಿದ್ರಿ, ಕೇಸ್ ಮಾಡಿದ್ರಿ ಕಾಂಟ್ರಾಕ್ಟರ್ ಮೇಲೆ.
ಎಸ್ ಸರ್, ಮಾಡಿದ್ದಾರೆ ಸರ್.
ಎಲ್ಲ ಕಡೆ ನೀವು ಈ ಅಭಿವೃದ್ಧಿ ಕೆಲಸಕ್ಕೆ ಈ ರೀತಿ ತಡೆ ಮಾಡ್ತಾ ಇದ್ದೀರಿ ನೀವು.
ಅದು ಹೇಳ್ಬೇಕಲ್ಲ ಅವನು, ಹೆಲ್ಪ್
ಮತ್ತೆ ಯಾವುದೇ
ಇಷ್ಟ ಬಂದಂಗೆ ನಿಮ್ಗೆ ಹೆಂಗ್ ಬರುತ್ತೆ ಹಂಗ ಇಷ್ಟ ಬಂದಂಗೆ ಮಾಡ್ತೀವಿ.
ಲೈನ್ ಫೋನ್ ಮಾಡ್ತಾರೆ ಅಂತ ಅವನು ಹೇಳ್ಬೇಕಲ್ಲ.
ನೀವೇನ್ ಬೇರೆ ಅನ್ಕೋಬೇಡ್ರಿ ಸಮಸ್ಯೆ. ನೀವು ಸರ್ಕಾರದಲ್ಲಿ ಇರೋರೆ, ನೀವು ಈ ತರ ನೀವೆಲ್ಲ ತೊಂದರೆ ಮಾಡಕ್ಕೆಲ್ಲ ಬರ್ಬೇಡ್ರಿ ನೀವು.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ರೋಡ್ಗಳು ನಿಲ್ಸೋದು ವಿತೌಟ್ ಪರ್ಮಿಷನ್ ಹೆಂಗ್ರಿ? ಅವರು PWD permission ಹೆಂಗ್ರಿ ಹಾಕ್ತೀರಿ ಗಿಡ ನೀವು? ಯಾವ ತರ ಹಾಕ್ತೀರಿ? ಇವಾಗ ಇದಕ್ಕೆ ಏನ್ ಹೇಳ್ತೀರಿ ನೀವು? ಏನ್ ಮಾಡ್ಬೇಕು ನಿಮ್ಮನ್ನ ಇದಕ್ಕೆ? PWD permission ತಗೊಂಡೇ ಮಾಡ್ಬೇಕು ನೀವು. ಯಾವ್ದೋ ಒಂದು ಮರ, ಸ್ಕೂಲ್ ಬಿಲ್ಡಿಂಗ್ ಕಟ್ತಾ ಇದ್ವಿ ಇಲ್ಲಿ, ಸ್ಕೂಲ್ ಕಾಲೇಜ್ ಬಿಲ್ಡಿಂಗ್ ಒಂದು ರೂಮ್ ಕಟ್ಟಬಹುದು, ಇಷ್ಟು ದಪ್ಪ ಒಂದು ಮರ ಇದೆ ಉದ್ದಕ್ಕೆ. ಅದನ್ನ ಪರ್ಮಿಷನ್ ಕೇಳಿದ್ರೆ ಒಂದು ವರ್ಷದಿಂದ ಪೆಂಡಿಂಗ್ ಇಟ್ಕೊಂಡಿದ್ರು. ನಾನು ಹೋಗ್ಬಿಟ್ಟೆ ಒಡೆದು ಬಿಸಾಕ್ತಿದ್ದು, ನಾವೆಲ್ಲ ನೋಡ್ಕೊಂಡು ಹಾಕಿದ್ರೆ ನಾನೇ ಹೊಡಿತೀನಿ, ನನ್ನ ಮೇಲೆ ಕೇಸ್ ಹಾಕಿ ನೋಡ್ತೀರ ಅವ್ರ ಕತೆ ಅಂತ ಹೇಳಿದೆ ನಾನು. ಇಷ್ಟೇ ಇಷ್ಟು ಮರ ಸರ್, ಅದು ಆಟೋಮೆಟಿಕ್ ಬಂದಿರೋ ಮರ ಅದು. ಅದು ಬಿಲ್ಡಿಂಗ್ ಅದಕ್ಕೆ ಪರ್ಮಿಷನ್ ಒಂದು ವರ್ಷ ಬೇಕು, ಒಂದು ಇಷ್ಟು ಉದ್ದ ಮರಕ್ಕೆ.
ಎಲ್ಲ ಜಂಟಿ ಜವಾಬ್ದಾರಿ ಇರ್ಬೇಕು ರಘು ಅವರೇ.
ಸ್ವಲ್ಪ
ಈಗ ರೋಡ್
ನೋಡಿ, ಅಲ್ಲ, ನೀವು
ಜವಾಬ್ದಾರಿ ತಗೊಳ್ಳಿ. All of you are working for the government.
road work ಎಲ್ಲ ತೊಂದರೆ ಮಾಡ್ಬೇಡ್ರಿ.
ಸರ್ಕಾರದ ಪರವಾಗಿ ನೀವು ಕೆಲಸ ಮಾಡ್ತೀರಿ.
ಜನಕ್ಕೆ ನೀವು ಕೆಲಸ ಮಾಡ್ತಾ ಇರೋದು, ಗೌರ್ಮೆಂಟ್ಗೋಸ್ಕರ ಕೆಲಸ ಮಾಡ್ತಾ ಇರೋದು, ಜನಕ್ಕೆ ಉಪಯೋಗ ಆದಂಗೆ ಕೆಲಸ ಮಾಡ್ರಿ.
You should not mislead the departments.
ನೀವು ರೂಲ್ಸ್ ಇಟ್ಕೊಂಡು ಇವಾಗ ಅವ್ರು ಹೇಳಿ MLA ಅವ್ರು ಹೇಳ್ದಂಗೆ ಒಂದು ವರ್ಷದಿಂದ ನೀವು ಅದು ಪರ್ಮಿಷನ್ ಕೊಡಲಿಲ್ಲ ಅಂದರೆ what is the use?
ಇಲ್ಲ, ಅದಾಯ್ತು, ಅದು ಆವಾಗ ಆಯ್ತು, ಅದು
సంబంధం అయిపోయింది.
ಅಲ್ಲ ಅಲ್ಲ ಹೇಳ್ತಾ ಇರೋದು ಇವಾಗ ಅಂಥ ಇನ್ಸಿಡೆಂಟ್ಸ್ ಎಲ್ಲೆಲ್ಲ ಆಗ್ತಾ ಇದ್ರೆ ಉಪಯೋಗ
ಆಗೋಯ್ತು.
ಇಲ್ಲ, ಎಲ್ಲ ಕಡೆ ಆಗ್ತಾ ಇದೆ.
ಏನು?
ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ
ಏನಾದರೂ ಇದ್ದರೆ ಅಂತ ಒಂದು ವಾರ 10 ದಿನದಲ್ಲಿ ಮುಗಿಸಿರಿ ಪರ್ಮಿಷನ್ಸ್ ಕೊಡೋದು ಏನು ಅಂದರೆ. ಇವಾಗ ನಿಮಗೆ ಮೋಸ್ಟ್ಲಿ ಹೆಲ್ಪ್ಲೈನಿಂದ ಫೋನ್ ಬರುತ್ತೆ, ಕರೆಕ್ಟಾ?
ಹೌದು
ಅದು ಹೇಳಿ ನೀವು, ಹೆಲ್ಪ್ಲೈನಿಂದ ಫೋನ್ ಬರ್ತದೆ ಸರ್, ನಾವೇನು ಮಾಡೋಕ್ಕಾಗಲ್ಲ, ಆ ಹೆಲ್ಪ್ಲೈನ್ ಎಲ್ಲೋಗುತ್ತೆ ಏನು ಅಂತ, ನಿಮ್ಗೇನು ಪ್ರಾಬ್ಲಮ್ಸ್ ಇದೆ ಅದು ಹೇಳಿ ಅವ್ರಿಗೆ. ಅವರು ಮಂತ್ರಿಗಳ ಜೊತೆ ಮಾತಾಡಿ ಅದೇನೋ ಸಾಲ್ವ್ ಮಾಡ್ತಾರೆ. ಆ ಹೆಲ್ಪ್ಲೈನ್
ಇಲ್ಲ ಸರ್,
ಏನ್ ವಯಸ್ಸಾದವರೆಲ್ಲ ಮಂತ್ರಿವರೆಗೂ ಹೋಗ್ಬೇಕು, ಹೋಗೋಣ ಯಾಕೆ ಅಂದ್ರೆ
ತೆಗೆದು ಬಿಸಾಕ್ತಾರೆ. ಆ ಹೆಲ್ಪ್ಲೈನ್ ತೆಗೆದು ಬಿಸಾಕಿದ್ರೆ ಈ ತಲೆನೋವೇ ಇರಲ್ಲ ಅಂತ ಹೇಳಿ.
ಸರ್, ಇವಾಗ ನಿಮ್ಗೆ ಹೆಲ್ಪ್ ಲೈನ್ ಎಲ್ಲ ಬರ್ಲಿ, ನೀವು ಹೋಗಿ ನಾವೇನು ಬೇಡ ಅನ್ನೋದಿಲ್ಲ. ಸಿಂಪಲ್ ಆಗಿ ನೀವು ಹೇಳಿ, ವಿತೌಟ್ PWD permission ನೀವು ಹೆಂಗೆ ಗಿಡ ಹಾಕಿದ್ರಿ?
ಅಥವಾ ರೋಡ್ ವರ್ಕ್ ಸ್ಟಾರ್ಟ್ ಮಾಡಕ್
ರೋಡ್ ವರ್ಕ್ ಸ್ಟಾಪ್ ಮಾಡೋದಕ್ಕೆ ನೀವ್ಯಾರು? PWD ಅವರ ನೀವು? RDPR ಅವರ? NH ಅವರ? NH ಅವರ ನೀವು? ಯಾರು ನೀವು ಸ್ಟಾಪ್ ಮಾಡೋದಕ್ಕೆ? ಏನ್ ಪವರ್ ಇದೆ ನಿಮ್ಗೆ ಸ್ಟಾಪ್ ಮಾಡೋದಕ್ಕೆ ಹೇಳಿ? ಇವಾಗ ಇಲ್ಲಿ ಆಗ್ಬೇಕು, DC ಅವರು ಇದಾರ, ಇವಾಗ ತೀರ್ಮಾನ ಆಗ್ಬೇಕು. ಏನ್ ಪವರ್ ನಿಮ್ಗೆ ಸ್ಟಾಪ್ ಮಾಡೋದಕ್ಕೆ? ನೀವೇನಾದ್ರೂ ಗಿಡ ಹಾಕಿ 2 ವರ್ಷ 3 ವರ್ಷ ಆಗಿದ್ರೆ ನಿಮ್ ಗಿಡಗೆ ಓಕೆ, ಯಾವಾಗ 2 ವರ್ಷ ಹಿಂಗೆ ಹಾಕಿದ್ರಪ್ಪ, ಹಿಂಗ್ ಹೋಗಿದೆ, ದುಡ್ಡು ಕೊಟ್ಬಿಡಬೇಕು, ನಮಗೂ ಗಿಡ ಮರ ಅಂದ್ರೆ ಬೇಕು ಅನ್ನೋದು ನಮಗೂ ಇದೆ, ನಿಮ್ಗೊಬ್ರಿಗೆಲ್ಲ ಇರೋದು. ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ ಮೇಲೆ ವಿತೌಟ್ PWD permission ನೀವು ಹೋಗಿ ಗಿಡ ಹಾಕ್ಬಿಟ್ಟು ಇವಾಗ 18 ಲಕ್ಷ ಕಟ್ಟಿ ಸ್ಟಾಪ್ ಮಾಡ್ತೀವಿ ರೋಡ್ ಅಂತ ಹೇಳಿದ್ರೆ ಯಾರ್ದ್ರಿ ರೋಡು?
18 ಲಕ್ಷ.
ಯಾರು ರೋಡ್? ನಿಮ್ದ ರೋಡು? ಯಾರು ಸ್ಟಾಪ್ ಮಾಡೋದಕ್ಕೆ? ನೀವು ಸ್ಟಾಪ್ ಮಾಡೋದಕ್ಕೆ ನಿಮ್ಗೆ ಏನ್ ಪವರ್ ಇದೆ?
ನಾನು ವಿಸಿಟ್ ಮಾಡಿದಾಗ ಸರ್ ಎಲ್ಲಾನು ಪೂರ್ತಿ ಇದನ್ನ ಏನು ಹೋಗೋದಿಲ್ಲ, ಹೋಗೋದು ಮಾತ್ರ ಎಷ್ಟು ಇದಾಗುತ್ತೆ ಟ್ರಾನ್ಸ್ಫರ್ ಮಾಡ್ತೀನಿ.
ನನ್ಗೆ ಆ ಆನ್ಸರ್ ಬೇಕಾಗಿಲ್ಲ. PWD road ಅಲ್ಲಿ ಹೋಗಿ ಹಾಕೋದಕ್ಕೆ ನೀವ್ಯಾರು ಪರ್ಮಿಷನ್ ತಗೊಂಡಿದ್ದೀರಾ? ಇವತ್ತು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿ CEO DC ನಿಮ್ಗೆ ಲೆಟರ್ ಕಳ್ಸಿದ್ದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ, ಕರೆಕ್ಟಾ? ಕರೆಕ್ಟಾ ಇಲ್ವಾ? ಲೆಟರ್ ಕಳ್ಸಿದ್ದಕ್ಕೆ ಬಂದಿದ್ದೀರಾ. ನನಗೆ ಲೆಟರ್ ಕೊಟ್ಟಿದ್ದಾರೆ, ನಾನು ಬಂದಿದ್ದೀನಿ. ನಂಗೆ ಲೆಟರ್ ಕೊಟ್ಟಿಲ್ಲ ಅಂದ್ರೆ ನಾನು ಬರ್ತಾ ಇರ್ಲಿಲ್ಲ ಇಲ್ಲಿಗೆ. ಅವ್ರೇನಾದ್ರು ಕೊಟ್ಟಿದ್ದಾರಾ ನಿಮ್ಗೆ? ಇವಾಗ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾ, ಇಲ್ಲ ರೈತನ ಕಳ್ಸಿ ನಿಮ್ಮನ್ನು ಓಡಿಸ್ಬೇಕಾ, ಏನ್ ಮಾಡ್ಬೇಕು ನೀವೇ ಹೇಳಿ.
ರಸ್ತೆ ಎಷ್ಟು ವರ್ಷ
ನಾವು ಲೆಟರ್ ಬರ್ದಿದೀವಿ ಸರ್ ಅವ್ರಿಗೆ, ನೀವು ಯಾವುದೇ ರಸ್ತೆಯಲ್ಲಿ ಗಿಡ ಹಾಕ್ಬೇಕಾದ್ರೆ ನಾವು ಪರ್ಮಿಷನ್ ತಗೊಳ್ಳಿದ್ದು ಲೆಟರ್ ಬರ್ದಿದೀವಿ, ಅವ್ರ ಪರ್ಮಿಷನ್ ತಗೊಳ್ಳದೆ ಹಾಕಿದ್ದಾರೆ ಸರ್, ಹಾಕ್ಬಿಟ್ಟು ಕಟ್ಟಿ ಅಂತ.
ನೋಡಿ, ಅವರೇ ಗಿಡ ಹಾಕ್ಬಿಟ್ಟು ನೀವು ಕೆಲಸ ಸ್ಟಾರ್ಟ್ ಮೇಲೆ ಯಾವ್ದೋ ಚಿಕ್ಕ ಗಿಡಗಳು ಹಾಕ್ಬಿಟ್ಟು
ಆಮೇಲೆ ನಾವು ಗಿಡ ಹಾಕೋದಕ್ಕೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡಲ್ಲ ಸರ್, ನಾವು ತೋರಿಸ್ತೀವಿ ಸರ್ ಎಲ್ಲಿ ಹಾಕ್ಬೇಕು ಅಂತ ಎಲ್ಲಿ ತೋರಿಸ್ತೀವಿ ಸರ್.
ರಾಮಮೂರ್ತಿ ಅವರೇ, ನಾಳೆ ಒಂದು ಲೆಟರ್ ಹಾಕಿ ಅವ್ರಿಗೆ, ಏನೇನು ಗಿಡಗಳಿದೆಯೋ, ಎಷ್ಟು ಹೈಟ್ ಇದೆಯಪ್ಪ, 2 ಅಡಿನ 3 ಅಡಿನ?
ಇಲ್ಲ, ಹಾಕಿ ಒಂದು 6 ತಿಂಗಳು ಆಗಿದೆ ಅದು.
ಇಲ್ಲ ಇಲ್ಲ ಸರ್,
ಚಿಕ್ಕ ಚಿಕ್ಕ ಗಿಡ ಸರ್, ಒಂದು ಅಷ್ಟೇ ಸರ್, ಒಂದು 3 ಅಡಿ 4 ಅಡಿ ಗಿಡ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಕೊಬೋದು ಅವ್ರೆ, ಅದಕ್ಕೆ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ ಅವ್ರು.
ರೀಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ ಅದನ್ನ. ನೀವೊಂದು ನಾಳೆ DFO ಒಂದು ಲೆಟರ್ ಹಾಕಿ, ನಾನು ಒಂದು ಲೆಟರ್ ಹಾಕ್ತೀನಿ, MLA ಅವರು ಒಂದು ಹಾಕ್ತಾರೆ.
ನೋಡಪ್ಪ, ಇವತ್ತೇನ್
ನಿಮ್ಮ ಹೆಸರೇನು?
ಹೆಂಗೆ ಗೊತ್ತಾ, ನಮ್ಮ MP ಹೆಂಗೆ ಅಂದ್ರೆ, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಜಿಲ್ಲಾ ಪಂಚಾಯತಿ ಆಫೀಸ್ ನಂದು, ಲೆಟರ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ ನಂದು ಅಂದ್ಮೇಲೆ. ವಿಧಾನಸೌಧ ನಂದು ಅಂತ ಕೋರ್ಟಲ್ಲಿ ಕೇಸ್ ಹಾಕೋಬಹುದು. ಆದ್ರೆ ಆಮೇಲೆ ತೀರ್ಮಾನ ಆಗೋದಕ್ಕೆ ಆಗುತ್ತೆ ಒಂದ್ 2 ವರ್ಷ 3 ವರ್ಷ 5 ವರ್ಷ ಆಗುತ್ತೆ. ಆ ಕೆಲಸ ಮಾಡ್ಬೇಡ್ರಿ ನೀವು, ಪಬ್ಲಿಕ್ಗೆ ತೊಂದರೆ ಕೊಡಕ್ ಬರ್ಬೇಡ್ರಿ ನೀವು. ಆ road first Ramamurthy sir first start ಮಾಡಿ, ಫಸ್ಟ್ ಸ್ಟಾರ್ಟ್ ಮಾಡಿ ರೋಡ್ನ. ಅಣ್ಣ, ಅಲ್ಲಿ ಜನ ಬಂದ್ಬಿಟ್ಟು ಮುಗಿತಾ ಇರ್ತಾರೆ, ಅವ್ರಿಗೇನ್ ಗೊತ್ತು?
ಅಲ್ಲ, ಒಂದ್ ನಿಮಿಷ ರಾಮಮೂರ್ತಿ ಅವರು, ನಾಳೆ ಲೆಟರ್ ಕೊಡಿ ಅವ್ರಿಗೆ, ಇಲ್ಲಾಂದ್ರೆ ಇವತ್ತು ಸಾಯಂಕಾಲ let me ಮುಗಿಸಿ ಇವಾಗ.
ಪರ್ಸನಲ್ ಇವ್ರ ಹತ್ರ We have to solve the problem.
ಹಾ, ಇವತ್ತು ಸಾಯಂಕಾಲ ಒಂದು ಲೆಟರ್ ಹಾಕಿ, ನಾಳೆ ನಾಡಿದ್ದು 2 ದಿನದಲ್ಲಿ ನೀವು ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಆ ಗಿಡಗಳನ್ನ ಅವ್ರು ರೋಡ್ ಮಾಡೋದು ಶುರು ಮಾಡ್ಕೊಂತಾರೆ. DCF ಒಂದು ಲೆಟರ್ ಹಾಕಪ್ಪ ನೀವು.
ನೋಡಿ, ಅದರ್ವೈಸ್ 21ನೇ ತಾರೀಕು KDP meeting ಅಲ್ಲಿ ಮೀಟಿಂಗ್ ನಡೆಯಕ್ಕೆ ಬಿಡುದಿಲ್ಲ. ನೀವು ಫಸ್ಟ್ ನೀವು ಅವ್ರು ತಪ್ಪಿದೆ ಅಥವಾ ಅವ್ರು ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ನೀವು ನೆಟ್ಟಿದ್ರೆ ನಿಮ್ ತಪ್ಪಿರ್ತದೆ.
ನೀವು ಮಾಡಿ. ಅಣ್ಣ, ಅನಿಲ್ ಅವರೇ, ಅನಿಲ್ ಅಣ್ಣ, ಅನಿಲ್ ಅಣ್ಣ,
ಇಲ್ಲ ಸರ್, ರೋಡ್ ಸ್ಟಾರ್ಟ್ ಮಾಡಿ
ಏಯ್, ರೋಡ್ ವರ್ಕ್ ಮಾಡಿದ್ವಿ ನಮ್ಮೂರ್ ನಮ್ಮೂರ, ನಮ್ ಸ್ವಂತ ಊರು ನನಗೆ ಗೊತ್ತು.
ಅನಿಲ್ ಅಣ್ಣ. ಅನಿಲ್. ಇಡಣ್ಣ, మీరు జాస్తి మాట్లాడ నడుస్తూనే ఉంటుంది అదంతే.
ಗೊತ್ತಾ? ನಮ್ ಸ್ವಂತ ಊರು ನನಗೆ ಗೊತ್ತು.
ರಾಮಮೂರ್ತಿ.
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಗಿಡ.
ఇది నడుస్తూనే ఉంటుంది.
ಶಾನ ಮಾತಾಡ್ತೆ.
ಕ್ಲೋಸ್ ಮಾಡಿ.
ఈ
ಏ ಮೇಲ್ ಪೇರ್ ಸರ್, ಶಾನ ಮಾತಾಡ್ತಾರೆ.
కాదు. నో, అది కాదన్న, ఇది పోతానే ఉంటుంది అంటున్నది.
ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು. ನೀವು ಜಾಸ್ತಿ ಮಾತಾಡೋದು ಬೇಡ ಅಂದ್ರೆ ಚೆನ್ನಾಗಿ ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು?
ನೋ, ಹಂಗಲ್ಲ ನಾ ಹೇಳ್ತಾ ಇರೋದು, ಇದು ಮಾಡ್ತಾನೆ ಹೋಗ್ತಾನೆ ಇರುತ್ತೆ. ಅವರು ಇವರು
ಅವ್ರ ಹತ್ರ ಮಾತಾಡ್ತೀನಿ, ಯಾರ ಹತ್ರ ಮಾತಾಡ್ಬೇಕು?
ಉತ್ತರ ಕೊಡ್ಲಿಲ್ವಲ್ಲ.
ನಾನು
ಸ್ಪಷ್ಟವಾಗಿ ಉತ್ತರ ಕೊಡ್ರಿ ನೀವು.
ರೋಡ್ ವರ್ಕ್
ಏನ್ ಸುಮ್ನೆ ಐತೆ? ನಾವೇನ್ ಗೂಬೆಗಳು ಅನ್ಕೊಂಡಿದ್ದೀರಾ ನೀವು?
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಟ್ಟಿದ್ದೀರಾ ಅಥವಾ ರೋಡ್ ವರ್ಕ್ ಸ್ಟಾರ್ಟ್
ಯಾರಾದ್ರೂ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು? ಏನ್ರಿ ಅನ್ಕೊಂಡಿದ್ದೀರಾ ನೀವು?
ಅನಿಲ್ ಅವರೇ,
ಏಯ್, ನೀನ್ ಯಾರ ಗಿಡ ಹಾಕೋದಕ್ಕಲ್ಲ PWD ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನೆಲ್ಲ.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗ್ ಆಚೆ.
ಏ, ಒಂದ್ ನಿಮಿಷ ಇರಪ್ಪ.
ನಡಿ ಆಚೆ ನೀನು. ನೀನ್ ಆನ್ಸರ್ ನಡಿ ಆಚೆ.
ಒಂದ್ ನಿಮಿಷ. ಒಂದ್ ನಿಮಿಷ ಇರಪ್ಪ.
ಸುಮ್ನೆ ಇದೀವಿ ಅಂತ ನಿಮ್ಗೆ ಆಟ
ಸುಮ್ನೆ ಮಾಡ್ತಾನೆ ಮಾತಾಡ್ತಾನೆ ಇದ್ದೀರಾ ಇದು.
ಏ, ರಾಮಮೂರ್ತಿ ಅವರೇ, ಪರ್ಮಿಷನ್ ಕೊಟ್ಟಿದ್ದೀರಾ ನೀವು?
MLA ಅವರೇ.
ಲಿಮಿಟೇಷನ್ ಇರ್ಬೇಕು.
ಅಣ್ಣ,
ಪರ್ಮಿಷನ್ ಕೊಟ್ಟಿಲ್ಲ ಹೆಂಗ್ರಿ ನೀವು ಹಾಕಿದ್ದೀರಾ?
MLA ಅವರೇ,
ಏನೋ ಜಾಸ್ತಿ ಮಾತಾಡಿ ಏನೋ ಮಾಡ್ತಾರೆ, ಬರ್ರಿ, ಏನ್ ಮಾಡ್ತೀರಾ ಮಾಡೋಣ ನೋಡೋಣ.
ನೋ, ಅವ್ರೇನು ಮಾಡಲ್ಲ ಇರೋಣ.
ನೀವು ಕಂಪ್ಲೇಂಟ್ ಕೊಡ್ರಿ.
ರಾಮಮೂರ್ತಿ ಅವರೇ, ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
ಕಂಪ್ಲೇಂಟ್ ಕೊಡ್ರಿ ಸರ್. ಕಂಪ್ಲೇಂಟ್ ಕೊಡ್ರಿ
Okay sir.
ಎರಡು ದಿನದಲ್ಲಿ ಅವರು 2 ದಿನದಲ್ಲಿ ಅಲ್ಲಿ ಖಾಲಿ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಪಾಡಿಗೆ ನೀವು ಇದು ಮಾಡ್ಕೊಂಡು ಹೋಗಿ.
ನೋಡೋಣ ಇವ್ರ ಕತೆ ಏನಾಗುತ್ತೆ.
Give an official letter. Disha meeting ಅಲ್ಲಿ ಹಿಂಗಾಯ್ತು, MLA ಅವರು, MP ಅವರು, MLC ಅವರೆಲ್ಲ ಇದ್ಕೊಂಡು ನೋಟಿಸ್ ಕೊಡೋಕೆ ಕೇಳಿದ್ದಾರೆ, ಕೊಟ್ಟಿದ್ದೀವಿ. ನೀವು ಇನ್ 2 ದಿನದಲ್ಲಿ ಖಾಲಿ ಮಾಡಿ, ಇಲ್ಲಾಂದ್ರೆ ನನ್ನ ಪರ ನಾನು ಮಾಡ್ತೀನಿ ಅಂತ ಹೇಳಿ.
ಸರ್, ಈ ಮೀಟಿಂಗ್ ಒಂದು ಪ್ರೊಸೀಡಿಂಗ್ಸ್ ಡ್ರಾ ಮಾಡ್ಬಿಡಿ ಸರ್.
ಖಾಲಿ ಮಾಡೋದಲ್ಲ, ಫಸ್ಟ್ ಮಾಡಿರೋದೇ ತಪ್ಪು ನೀವು.
ಇಲ್ಲ ಸರ್, ಇದು ಇದೆ ಸರ್, MLA ಅವರೇ, ಪ್ರೊಸೀಡಿಂಗ್ಸ್ ಡ್ರಾ ಮಾಡಿಬಿಟ್ಟು ಒಂದು ಕಾಪಿ ಅವ್ರಿಗೆ ಹಾಕ್ತೀವಿ ಸರ್. ನೆಕ್ಸ್ಟ್ ಅದು ಹೆಂಗೆ ಮುಂದುವರಿತಾರೆ ನೋಡೋಣ.
ಇನ್ಮೇಲೆ ನೋಡ್ತೀವಿ ನಾವು ನಿಮ್ ಕತೆಗಳು, ಫಾರೆಸ್ಟ್ ಅವ್ರ ಕತೆ ನಾವು ನೋಡ್ತೀವಿ, ನೀವು ಬನ್ನಿ, ನಾವು ನೋಡ್ತೀವಿ ಇನ್ಮೇಲೆ ನಿಮ್ ಕತೆಗಳನ್ನ ಫಾರೆಸ್ಟ್ ಅವ್ರದ್ದು.
ಇಡಣ್ಣ.
ಕೋಆಪರೇಟ್ ಮಾಡ್ಕೊಂಡು ಹೋಗ್ಬೇಕು ಬಿಡಿ.
ಹಿಂಗೆ ನಿಮ್ ಸುಮ್ನೆ ಬಿಟ್ಕೊಂಡಿದ್ರೆ ನಿಮ್ಗೆಲ್ಲ ಬಂದ್ಬಿಟ್ಟು ಆಟ ಆಗೋಗ್ಬಿಟ್ಟಿದೆ ನಿಮ್ದು.
ಅವತ್ತವತ್ತೇ ಇವ್ರಿಗೆ ಕೆಲಸ ಮಾಡಿದ್ರೆ ಇಷ್ಟು ತಲೆ ಮೇಲೆ ಇವತ್ತು ಕೂತ್ಬಿಟ್ಟಿದ್ದಾರೆ ಸರ್.
ಆಯ್ತು, ಕ್ಲೋಸ್ ಜಸ್ಟ್.
ಬೈರಂಗಲ್ಲಿ ಕೆರೆ ಮೇಲೆ ಮರಗಳನ್ನ ಇದ್ ಮಾಡ್ತಾರೆ, ಇವ್ರು ಕೇಸ್ ಮಾಡ್ತಾರೆ, FIR ಮಾಡಿದ್ದಾರೆ.
ಅವತ್ತೇ ಒಂದು FIR.
ನೀವ್ ಹಂಗಾದಾಗ ಕೆರೆ ಮೇಲೆ ಇದ್ದಾಗ ನಮ್ಮ ಹತ್ರ ಪರ್ಮಿಷನ್ ತಗೊಂಡು ಕಟ್ ಮಾಡಿ ಅಂತ ನೀವ್ ಹೇಳ್ಬಿಟ್ಟು ಅವ್ರಿಗೆ ಒಂದು ಇದ್ ಮಾಡ್ಬೇಕು. ಗೊತ್ತಿಲ್ಲದೆ ಮಾಡಿರ್ಬೋದು. ಕೆರೆಗೂ ನಿಮ್ಗೂ ಸಂಬಂಧ ಇಲ್ಲ, ಮರಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ನಿನ್ ಮರ ನೀನ್ ಎತ್ಕೊಂಡೋಗಿ ಯಾರು ನಿಮ್ಮನ್ನ ಹಾಕಕ್ ಹೇಳಿದ್ರು ಮರ ಕೆರೆ ಮೇಲೆ? ಕಟ್ಟೆ ಎಷ್ಟು ಪ್ರಾಬ್ಲಮ್ ಆಗಿದೆ ಮರದಿಂದ ಗೊತ್ತಾ ನಿಮ್ಗೆ? ಕಟ್ಟೆ ರಿಪೇರಿ ನೀವು ಕೊಡ್ತೀರಾ ಕಾಸು? ನೀವು ಫಾರೆಸ್ಟ್ ಇಂದ ಕೊಡ್ತೀರಾ ಕಾಸು ಕಟ್ಟೆ ರಿಪೇರಿಗೆ? ಕಟ್ಟೆಯಾಗಿ ಬೇರುಗಳೋಗಿ ಗ್ಯಾಪ್ಗಳಾಗಿ ಗ್ಯಾಪ್ ಇಂದ ನೀರು ಸೋರಿಕೆ ಆಗ್ತಾ ಇದೆ, ಅದಕ್ಕೆ ನೀವು ಕೊಡ್ತೀರಾ ದುಡ್ಡು? ಕಟ್ಟೆ ಹೊಡೆದೋಗ್ಬಿಟ್ಟು ಏನಾದ್ರು ಊರ್ಗಳ ಮೇಲೆ ನೀರು ತುಂಬಿದ್ರೆ ನೀವು ದುಡ್ಡು ಕೊಡ್ತೀರಾ? ಇದೆಲ್ಲ ಯಾವುದೂ ಇಲ್ಲ ನಿಮ್ಮ ಹತ್ರ. ಏನಂದ್ರೆ ಕೇಸ್ ಹಾಕ್ಬಿಡೋದು ಹೋಗ್ಬಿಟ್ಟು. ಇವಾಗ ನಿಮ್ಮ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು PWD ಅವರು?
ಇನ್ಚಾರ್ಜ್.
ಇನ್ಚಾರ್ಜ್.
Incharge RF.
RFO వీళ్ళు ఏం మాట్లాడదు మరి యాలోకే దానికే.
RF ಅಂದ್ರೆ ಏನ್ ಮಾಡ್ತಾರೆ?
దానికి రవిమూర్తి
ನೀವು ಕಂಪ್ಲೇಂಟ್ ಕೊಡ್ಬೇಕು ಅವ್ರ ಮೇಲೆ.
ಪ್ರೊಸೀಡಿಂಗ್ಸ್
ನಿಮ್ ಕಟ್ಟೆ ಮೇಲೆ ಬೆಳೆಯಕ್ಕೆ ಅವಕಾಶ ಇದೆಯಾ? ಕೆರೆ ಅಂಗಣದಲ್ಲಿ ಬೆಳ್ಕೊಳ್ಳಿ ಬೇಕಾದ್ರೆ.
ಕೆರೆ ಅಂಗಳದಲ್ಲಿ ಕೂಡ ಬೆಳೆಯಕ್ಕೆ ಪರ್ಮಿಷನ್ ತಗೋಬೇಕು ಸರ್. ಕಟ್ಟೆ ಮೇಲೆ ಯಾವುದೇ ಗಿಡ ಬೆಳೆಸೋದಕ್ಕೆ ಅವಕಾಶನೇ ಇಲ್ಲ ಸರ್.
ಹಾ, ಹೆಂಗ್ ಬೆಳೆದವರು?
ಬೆಳೆಯಕ್ಕೆ ಅವಕಾಶನೇ ಇಲ್ಲ ಸರ್.
ಟ್ರಾನ್ಸ್ಫರ್.
ನೀವ್ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅವ್ರ ಮೇಲೆ ಹಾಗಾದ್ರೆ?
ಟ್ರಾನ್ಸ್ಫರ್
ನೀವ್ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಅವ್ರು ಕೊಡ್ಬೋದು. ಅವ್ರೇನಾದ್ರು ಹುಲಿ ಹಿಡ್ಕೊಂಡ್ ಬರ್ತಾರೆ ಕೈಯಲ್ಲಿ.
ಡೆಹ್ರಾಡೂನ್ ಸ್ಕೂಲ್.
ನೀವು ಕೊಡ್ರಿ ಫಸ್ಟ್ ಕಂಪ್ಲೇಂಟ್ ಅವ್ರ ಮೇಲೆ.
I am mean I am
ಅಲ್ಲ, ಯಾರ್ಯಾರ ಮೇಲೆ ಏನೇನ್ ಕಂಪ್ಲೇಂಟ್ಸ್ ಆಗುತ್ತೆ, ಹೆಂಗ್ ಗೊತ್ತಾಗುತ್ತೋ ನೋಡೋಣ. ಇವ್ರೇನ್ ಫಾರೆಸ್ಟ್ ಅವ್ರು, ಇವ್ರೇನೋ ಬೇರೆ ದೇಶದಿಂದ ಬಂದ್ಬಿಟ್ಟಿಂಗಿದ್ದೀರಾ, ನೀವೆಲ್ಲೋ ಬೇರೆ ಕಂಟ್ರಿಯಿಂದ ಬಂದ್ಬಿಟ್ಟಂಗಿದ್ದೀರಾ. ಲಿಮಿಟ್ ಕ್ರಾಸ್ ಆಗ್ಬೇಡ್ರಿ, ಹುಷಾರಾಗಿದೆ ನೀವು.
చాలా ತೊಂದರೆ.
ಸರ್ ನಮಸ್ತೆ ಸರ್. ಭೋವಿ ಅಭಿವೃದ್ಧಿ ನಿಗಮದಿಂದ ಬಟ್ಟಳ್ಳಿನಲ್ಲಿ ಒಂದು ಬೋರ್ವೆಲ್ ಹಾಕಿದ್ವಿ ಸರ್. ಅಲ್ಲಿ ಪಂಪು ಮೋಟರ್ ಕೊಟ್ಟು
ಫಾರೆಸ್ಟ್ ಅವ್ರ ಜಾಗ ನೀವು ನಿಮ್ ಜಾಗ ನೀವು ಇಟ್ಕೊಳ್ಳಿ. ನಿಮ್ ಜಾಗ ನಮ್ಗೇನು ಕೊಡ್ಬೇಡಿ, ನೀವೇನ್ ಬೇಡ ನಮ್ಗೆ. ನಿಮ್ ಫಾರೆಸ್ಟ್ ಅವ್ರಿಗಿಂತ ಜಾಗ ಜಾಸ್ತಿ ಇದೆ ನಮ್ಮ ಹತ್ರ, ನಮ್ಗೇನ್ ಬೇಡ. ರೈತರಿಗೆ ಇವ್ರಿಗೆ ಅನ್ಯಾಯ ಮಾಡಬೇಡ್ರಿ, ಇವ್ರಿಗೆ ತೊಂದರೆ ಮಾಡಬೇಡ್ರಿ.
ಏನ್ ಹೇಳ್ತಾ ಇದ್ದಾರೆ ಭೋವಿ ಅಭಿವೃದ್ಧಿ ಅವ್ರಿಗೇನೋ ತೊಂದರೆ ಆಗಿದೆ.
ಪವರ್ ಕನೆಕ್ಟ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಸರ್. ಅದನ್ನ ಸ್ವಲ್ಪ ಅವಕಾಶ ಮಾಡ್ಕೊಟ್ರೆ ರೈತರಿಗೆ ಅನುಕೂಲ ಆಗುತ್ತೆ ಸರ್. ಬೋರ್ವೆಲ್ ಹಾಕಿದೆ ಸರ್, ಪಂಪು ಮೋಟರ್ ಕೊಟ್ಟಿದೀವಿ. ಈಗ ಪವರ್ ಕನೆಕ್ಟ್ ಮಾಡಕ್ ಹೋದ್ರೆ ಈಗ ನಾವು ಹೊಸದಾಗಿ ಸರ್ವೆ ಆಗಿದೆ, ಈಗ ನಮ್ದು ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ ಸರ್. 5 ವರ್ಷ ಆಗಿದೆ ಸರ್ ಬೋರ್ವೆಲ್ ಹಾಕಿ, 5 ವರ್ಷ ಆಗಿದೆ.
ಆಯ್ತಮ್ಮ.
ಹೌದಾ?
ಸರ್, ಲಂಚ್ ಬ್ರೇಕ್ ಮಾಡೋಣ.
ಓ, ಇವ್ರು ಜಾಸ್ತಿ ಅತಿ ಆಗಿದೆ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ.
ಸರ್, ಅತಿ ಎಲ್ಲ ಇವ್ರದ್ದು ಅನ್ಲಿಮಿಟೆಡ್ ಅತಿ ಆಗಿದೆ ಇವರು.
ಇಲ್ಲ sir, we will take care of it sir. ಈಗ
ಇಲ್ಲ, ಇದು ಸೀರಿಯಸ್ ಆಗಿ ತಗೋಬೇಕು. ಇವ್ರಷ್ಟು ಈಸಿ ಬಿಡ್ಬಾರ್ದು ಇವ್ರನ್ನ.
ಅಲ್ಲ ಸರ್, ಈಗ ನಾವು ಪ್ರೊಸೀಡಿಂಗ್ಸ್ ಅಲ್ಲಿ ಕೂಡ ಹಾಕ್ತೀವಿ ಸರ್.
ನಿಮ್ಮಲ್ಲಿ ಬಂದ್ರು ಪ್ರಾಬ್ಲಮ್, ನೀವು ನಮ್ಮಲ್ಲಿ ಬಂದ್ರು ನಮ್ಮ ಮೇಲೆ ಪ್ರಾಬ್ಲಮ್, ಎರಡು.
ಅಣ್ಣ.
ಪ್ರೊಸೀಡಿಂಗ್ಸ್ ಡ್ರಾ ಮಾಡಿ ಕಾಪಿ ಹಾಕ್ಬಿಟ್ಟು ರಸ್ತೆ ಮಾಡಕ್ ಹೇಳೋಣ. ಇಲ್ಲಿ ಪ್ರೊಸೀಡಿಂಗ್ಸ್ ಡ್ರಾ ಮಾಡಿದ್ರೆ ಮತ್ತೆ ಅದೇನು?
ರಾಮಮೂರ್ತಿ ಸರ್.
ರಾಮಮೂರ್ತಿ ಅವರೇ, ನೀವು
ರೋಡ್ ಮಾಡಿ ನೀವು ಅದು.
ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ.
ನೀವು ಸಾಯಂಕಾಲ ಒಂದು ಲೆಟರ್ ಹಾಕ್ಬಿಡಿ DFOಗೆ. 2 ದಿನದಲ್ಲಿ ಅಲ್ಲಿ ಕೊಟ್ಟು ಆಯ್ತಣ್ಣ, ಆಯ್ತು, ಅದು ಕಾಪಿ ಕಳಿಸ್ತಾರೆ.
ಪ್ರೊಸೀಡಿಂಗ್ಸ್ ಡ್ರಾ ಮಾಡಿ
ನೀವು ಒಂದು ಲೆಟರ್ ಹಾಕ್ಬಿಡಿ ಇವಾಗ. 2 ದಿನ ನಿಮ್ ಟೈಮ್ ತಗೊಳ್ಳಿ. ನೀವು ಅದಾಗ್ಲಿಲ್ಲ ಅಂದ್ರೆ ಅವ್ರ ಪಾಡ್ ಮೂರನೇ ದಿನ ಅವ್ರ ಪಾಡ್ಗೆ ಅವ್ರು ರೋಡ್ ಮಾಡ್ಕೊಂಡು ಹೋಗ್ತಾರೆ.
ರಾಮಮೂರ್ತಿ ಅವರು ಅದು ಡಿಸ್ಟರ್ಬ್ ಮಾಡೋದು ಬೇಡ. ಇದು ಪ್ರೊಸೀಡಿಂಗ್ಸ್ ಡ್ರಾ ಮಾಡಿ ಒಂದು
ಪ್ರೊಸೀಡಿಂಗ್ಸ್ ಮಾಡೋಣ ಬಿಡಿ ಸರ್, ಪ್ರೊಸೀಡಿಂಗ್ಸ್ ಮಾಡೋಣ.
ಲೆಟರ್ ಹಾಕೋದು ಹಾಕ್ಬಿಡ್ಲಿ ಅವರು.
ಈಗ ಸರ್, ಸೊಲ್ಯೂಷನ್ ಬೇಕಲ್ಲ ನಮ್ಗೆ.
ಅವ್ರದೇ ಜಾಗ ಅಲ್ವಾ ಸರ್ ಅದು?
ಅಲ್ಲ
ಅವ್ರದೇ ಜಾಗ.
ತೆಗೆದಾಕಿ ಅಂತ ಅದನ್ನ.
ಪ್ರೊಸೀಡಿಂಗ್ಸ್ ಇಷ್ಟೆಲ್ಲ ಚರ್ಚೆ ಆಗಿ ಈ ಒಂದು ಡೈರೆಕ್ಷನ್ಸ್ ಅವ್ರಿಗೆ ಕೊಡ್ಸ್ಬಿಡಿ ಸರ್ ಅವ್ರಿಗೆ.
ಪ್ರೊಸೀಡಿಂಗ್ಸ್ ಹಾಕ್ತಾರೆ.
ಪ್ರೊಸೀಡಿಂಗ್ಸ್ ಯಾರು ಮಾಡ್ತಾ ಇದೀರಪ್ಪ? ನೀವು ಮಾಡ್ತಾ ಇದೆಲ್ಲ ಬಂದಿದೆಯಲ್ಲಮ್ಮ.
ಇದೆಲ್ಲ ಚರ್ಚೆ ಆಗಿ ಅವ್ರಿಗೆ ನೀವು ಸೂಕ್ತ ನಿರ್ದೇಶನ ಕೊಡಲು ಸಭೆ
ಏನೇನ್ ಚರ್ಚೆಗೆ ಎಲ್ಲ ಬಂದಿರುತ್ತೆ ಸರ್, ಪ್ರೊಸೀಡಿಂಗ್ಸ್ ಅಲ್ಲಿ ಎಲ್ಲ ಬರ್ಕೊಂಡಿರ್ತಾರೆ.
ಹಾ, ನಿರ್ದೇಶನ ಒಂದು ಕೊಟ್ಬಿಡಿ ಸಭೆ ಪರವಾಗಿ.
ಓಕೆ ಸರ್, ಈಗ ಊಟಕ್ಕೆ ಹೋಗೋಣ ಸರ್, ಮತ್ತೆ ಒಂದು ಚರ್ಚೆ.